ನಮಸ್ಕಾರ. ಇವತ್ತು ಪರ್ಸನಾಲಿಟಿ ಟ್ರಾನ್ಸ್ಫಾರ್ಮೇಷನ್ ಅಂತ ವರ್ಕ್ಶಾಪ್ ಮಾಡ್ತಾ ಇದ್ದೀವಿ. ಮಧುರಾ ಮೇಡಮ್ ಬಂದಿದ್ದಾರೆ, ನೃಪತುಂಗ ವಿಶ್ವವಿದ್ಯಾಲಯದ ಆ, ಒಬ್ಬ- ಒಬ್ಬ ಉಪನ್ಯಾಸಕಿ. ಆ, ನಾನಿವತ್ತು ಅವ್ರಿಗೆ ಸ್ಪೆಷಲ್ ಇನ್ವಿಟೇಷನ್ ಕೊಟ್ಟೆ. ಕಾರಣ ಏನು ಗೊತ್ತಾ? ಗ್ರ್ಯಾಟಿಟ್ಯೂಡ್ ಅಂತ ಒಂದು ವಾಟ್ಸಪ್ ಗ್ರೂಪ್ ಮಾಡಿದ್ದೀನಿ. ಅದರಲ್ಲಿ ನಾನು ಹಾಕಿದೆ, ಮೂವತ್ತೈದು ಪಾಯಿಂಟ್ ಮಾಡಿದ್ದೀನಿ ರೀ ಪರ್ಸನಾಲಿಟಿ ಟ್ರಾನ್ಸ್ಫಾರ್ಮೇಷನ್ಗೆ, ನೀವು ಯಾರಾದರೂ ನಿಮ್ಮ ಅನಿಸಿಕೆನ ತಿಳಿಸಿ ಅಂತ. ಅವರು ಮೇಡಮ್ ಒಬ್ಬರೇ ಎಲ್ಲರಿಗಿನ್ನ ರೆಸ್ಪಾಂಡ್ ಮಾಡಿರೋದು. ಒಂದು ಆರ್ಟಿಕಲ್ ಬರೆದು ಬಿಟ್ಟು ಕಳಿಸ್ಬಿಟ್ರು. ಅದಕ್ಕೆ ಮೇಡಮ್, ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ, ವರ್ಕ್ಶಾಪಿಗೆ ಬನ್ನಿ, ವರ್ಕ್ಶಾಪಿಗೆ ಬಂದು ಇಲ್ಲೇ ನಮ್ಮ ಜೊತೆ ಮಾತಾಡಿ ಅಂತ ಕರೆದಿದ್ದೇನೆ. ಏನು ಹೇಳ್ತಾರೆ ಕೇಳೋಣ ಬನ್ನಿ. Yes madam, welcome.
ನಮಸ್ಕಾರ ಸರ್, ತುಂಬ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ನಂಗೆ ತುಂಬ ಖುಷಿ. ಆ, ನಾನು ನೀವು ಕೊಟ್ಟಿದ್ದೊಂದು ಮೂವತ್ತೈದು ಒಂದು ಪಾಯಿಂಟ್ಸಲ್ಲಿ ನಾನು ಅದರಲ್ಲಿ ಮೊದಲನೇದಾಗಿರೋಂಥದ್ದನ್ನೇ ಸೆಲೆಕ್ಟ್ ಮಾಡಿದೆ. ಯಾಕೆಂದರೆ ನಾನು ಸ್ವಲ್ಪ ಒಂಥರ COMFORT ZONE ಇದ್ದೆ. ಸೊ ಅದನ್ನು ಸ್ವಲ್ಪ ನನ್ನೊಳ್ಳೆ ಒಂದು ಕಿಚ್ಚು ಬೆಳೆಸ್ಕೊಂಡು ಒಂದು ಸ್ವಲ್ಪ ಇವಾಗ ಪ್ರಯತ್ನದ ವಲಯದಿಂದ ಆ, ಬಂದು ಇವಾಗ ನಾನು ಒಂದು ಸ್ವಲ್ಪ ಕ್ರಿಯಾಶೀಲರಾಗಿ ಮಾಡ್ತಾ ಇದ್ದೆ. ಸೊ ಅದೇ ಥರ ಒಂದು ಎಲ್ಲರಿಗೂ ಒಂದು ಅದು ಆ ಕಿಚ್ಚು ಒಂದು ಹೆಲ್ಪ್ ಆಗಲಿ ಸಮಾಜಕ್ಕೆ ಅಂತ ಅಂದ್ಬಿಟ್ಟು ಇದನ್ನು ನನಗೆ ಇಷ್ಟ ಆಯಿತು ಅಂತ ಸೆಲೆಕ್ಟ್ ಮಾಡಿಕೊಂಡೆ. ಆ, ಈ ಶೀರ್ಷಿಕೆ ಇದು ಆರಾಮ ವಲಯದಿಂದ ಪ್ರಯತ್ನದ ವಲಯದೆಡೆಗೆ ಅಂತ. ಇದನ್ನೊಂದು ಹೇಳೋಕ್ಕೆ ಪ್ರಯತ್ನ ನಾನೀಗ ಮಾಡ್ತೀನಿ. ಸೊ ಆರಾಮ ಎಂಬ ಪದವೇ ಒಂದು ರೀತಿಯ ತಂಪು ಅನುಭವವಂತಿದೆ ಅಲ್ಲವೇ? ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಆರಾಮವಾಗಿ ನಮ್ಮ ಜೀವನದಲ್ಲಿ ಇರಬೇಕೆಂಬುದು ನಮ್ಮೆಲ್ಲರ ಬಯಕೆಯೇ. ಆದರೆ ಯಾವಾಗ ನಾವು ಆರಾಮವಾಗಿರಬೇಕು ಎಂಬುದು ನಮಗೆ ಬಿಟ್ಟಿದ್ದು. ಏಕೆಂದರೆ ನಾವು ಕ್ರಿಯಾಶೀಲರಾಗಿ ಕೆಲಸ ಮಾಡಿ ಮಧ್ಯದಲ್ಲಿ ಆರಾಮ ಮಾಡಿದಾಗ ಆ ಸುಖವೇ ಬೇರೆ. ಆದರೆ ದಿನನಿತ್ಯದ ಚಟುವಟಿಕೆಗಳಿಗೆ ಗುರಿ ಇಲ್ಲದೆ ಬರೇ ಜೀವನ ಆರಾಮವಾಗಿ ಇರಬೇಕೆಂಬ ಮನೋ ಇಂಗಿತಕ್ಕೆ ಅರ್ಥವಿಲ್ಲದಂತೆ ತೋರುತ್ತದೆ. ನಮ್ಮ ಜೀವನದ ಈ ಕೀ ನಮ್ಮ ಕೈಯಲ್ಲೇ ಇರುತ್ತದೆ, ಆದರೆ ಅದನ್ನು ಬಳಸುವ ಪ್ರಯತ್ನ ನಮ್ಮದಾಗಬೇಕು. ಅದು ಹೇಗೆ ಸಾಧ್ಯ ಅಂತ ಕೇಳುವುದಾದರೆ, ಪ್ರಕೃತಿಯಲ್ಲಿರುವ ಪ್ರಾಣಿ, ಪಕ್ಷಿ, ಕೀಟಗಳನ್ನು ನೋಡಿದರೂ ಸಹ ತಿಳಿಯುತ್ತದೆ. ಉದಾಹರಣೆಗೆ ಇರುವೆಗಳು ಸದಾಕಾಲ ಕ್ರಿಯಾಶೀಲರಾಗಿ ಶಿಸ್ತಿನಿಂದ ಆಹಾರ ಸಂಗ್ರಹ ಮಾಡಿ ಕೊಂಡು ಕೂಡಿಡುತ್ತದೆ ಮತ್ತು ಅದನ್ನು ಅದರ ಆಪತ್ಕಾಲದಲ್ಲಿ ಬಳಕೆ ಮಾಡುತ್ತದೆ. ಹಾಗೆ ಪಕ್ಷಿಗಳು ಸಹ ಕಷ್ಟಪಟ್ಟು ಕಡ್ಡಿ, ನಾರು, ಬೇರುಗಳನ್ನು ಹೊಂಚಿಕೊಂಡು ತಮ್ಮ ಕೊಕ್ಕಿನ ಸಹಾಯದಿಂದ ನವಿರಾದ ಬೆಚ್ಚಗಿನ ಒಂದು ಗೂಡನ್ನು ಕಟ್ಟಿ ಅದರಲ್ಲಿ ತನ್ನ ಮರಿಗಳನ್ನು ರಕ್ಷಿಸಿ ನಂತರ ಆರಾಮದಾಯಕ ಜೀವನವನ್ನು ಕೂಡ ಅದು ಸಾಗುತ್ತದೆ. ಹೀಗೆ ಪ್ರಕೃತಿಯಲ್ಲಿ ಪ್ರತಿಯೊಂದು ಜೀವಿಯು ಅದರ ಹುಟ್ಟಿನ ವಲಯದಿಂದ, ಅಂದರೆ ಆರಾಮ ವಲಯದಿಂದ ಕ್ರಿಯಾಶೀಲತೆಯ ಮೂಲಕ ಪ್ರಯತ್ನತೆಯನ್ನು ಪಟ್ಟಾಗ ಮಾತ್ರ ಅವರ ಜೀವನವು ಸುಗಮವಾಗುತ್ತಾ ಸಾಗುತ್ತದೆ. ಮನೆ ಇನ್ನು ಮನುಷ್ಯನಂತೂ ಬುದ್ಧಿಜೀವಿ. ಅವನು ತನ್ನ ಸೋಮಾರಿತನವನ್ನು ಬಿಟ್ಟು ಕಾಲವನ್ನು ಸರಿಯಾಗಿ ಸಮರ್ಪಕವಾಗಿ ಉಪಯೋಗಿಸಿಕೊಂಡು ಸಾಗಿದರೆ ಜೀವನವೇ ಮಧುರ. ನಮ್ಮ ಜೀವನದಲ್ಲಿ ದಿನನಿತ್ಯದ ದಿನಚರಿಯಲ್ಲಿ ಸಣ್ಣ ಪುಟ್ಟ ಬದಲಾವಣೆಗಳನ್ನು ಮಾಡಿಕೊಳ್ಳುತ್ತಾ ಸಾಗಿದರೆ ಬದುಕು ಸುಸ್ಥಿರವಾಗುತ್ತಾ ಸಾಗುತ್ತದೆ. ಮೊದಲು ನಾವು ನಮ್ಮ ಬದುಕಿನ ಗುರಿಯನ್ನು ಖಚಿತಪಡಿಸಿಕೊಳ್ಳಬೇಕು.
ಹೇಗೆಂದರೆ ಕಲೆ, ವಾಣಿಜ್ಯ, ವಿಜ್ಞಾನ, ಸಾಹಿತ್ಯ, ರಾಜಕಾರಣ, ತಂತ್ರಜ್ಞಾನ, ಬಾಹ್ಯಾಕಾಶ, ಶಿಕ್ಷಕ, ಸೈನಿಕ, ರೈತ, ಸ್ವಉದ್ಯೋಗ, ಕರಕುಶಲ ನಿಪುಣತೆ, ಹೀಗೆ ವಿವಿಧತೆ ಇರುವಂತಹ ಕ್ಷೇತ್ರಗಳಲ್ಲಿ ನಾವು ಆಯ್ಕೆ ಮಾಡಿಕೊಂಡ ಕ್ಷೇತ್ರದಲ್ಲಿ ನಮ್ಮ ನೈಪುಣ್ಯತೆಯನ್ನು ಹೆಚ್ಚಿಸಿಕೊಳ್ಳುತ್ತಾ ಸಾಗಬೇಕು ಮತ್ತು ಅದನ್ನು ರೂಢಿಸಿಕೊಳ್ಳುವ ಮೂಲಕ ನಾವು ನಮ್ಮ ಸಮಾಜಕ್ಕೆ ಉತ್ತಮ ಕೊಡುಗೆಯನ್ನು ಕೊಡಬಹುದು ಎಂಬುದನ್ನು ಅರಿತು ನಾವು ಅದರಲ್ಲಿ ಹಂತ ಹಂತವಾಗಿ ನಮ್ಮನ್ನು ಮನಸ್ಪೂರ್ವಕವಾಗಿ ತೊಡಗಿಸಿಕೊಂಡು ಯಾವುದೇ ಒಂದು ಪ್ರತಿಫಲಾಕ್ಷೆಯನ್ನು ಅಪೇಕ್ಷಿಸದೆ ನಮ್ಮ ಪ್ರಯತ್ನವನ್ನು ನಿರಂತರವಾಗಿ ಮಾಡುತ್ತಾ ನಾವು ಮುಂದೆ ಸಾಗುತ್ತಾ ಹೋಗಬೇಕು. ಆಗ ನಾವು ಕಲಿಯುತ್ತಾ ಸಾಗುತ್ತೇವೆ. ಉದಾಹರಣೆಗೆ ಹೇಳುವುದಾದರೆ, ನಿಂತ ನೀರಾಗದೆ ಹರಿಯುವ ನದಿಯಾಗಿ ಮುಂದೆ ಸಾಗಿದರೆ ನಮ್ಮಲ್ಲಿ ಆ ಒಂದು ಬದುಕಿನ ಚೈತನ್ಯತೆಯು ಬರುತ್ತಾ ಹೋಗುತ್ತದೆ. ಅದೇ ರೀತಿ ಒಂದು ಚಿಕ್ಕ ಸಸಿಯನ್ನು ನೆಟ್ಟು ಅದಕ್ಕೆ ನೀರು, ಗೊಬ್ಬರ ಹಾಗೂ ಸೂರ್ಯನ ಒಂದು ರಶ್ಮಿ ಹೀಗೆ ಎಲ್ಲವೂ ಕೊಡುತ್ತಾ ಹೋದಂತೆ ಮುಂದೆ ಅದು ಒಂದು ದೊಡ್ಡದಾದ ಒಂದು ಮರವಾಗಿ ಆಶ್ರಯ ತಾಣವಾಗುತ್ತದೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಚುಟುಕಾದ ಒಂದು ಕವಿತೆಯನ್ನು ನಾನು ಕೊನೆ ಭಾಗದಲ್ಲಿ ಹೇಳಕ್ಕೆ ಇಚ್ಛಿಸ್ತೀನಿ. ನಮ್ಮ ಬದುಕಿನ ಬಂಡಿಗೆ ನಾವೇ ಮಾಲೀಕರು. ಪರಿಶ್ರಮ, ಶಿಸ್ತು, ಕ್ರಿಯಾಶೀಲತೆ, ಅನನ್ಯತೆ ಇವೇ ಈ ನಾಲ್ಕು ಬಂಡಿಯ ಚಕ್ರಗಳು. ನಮ್ಮ ಬದುಕಿನ ಬಂಡಿ ಅಡೆತಡೆ ಇಲ್ಲದೆ ಮುಂದೆ ಮುಂದೆ ಸಾಗಲು ಬೇಕು. ನಿರಂತರ ಪ್ರಯತ್ನ ತೈಲದಂತೆ ಹಾಗೂ ಆತ್ಮವಿಶ್ವಾಸವೇ ಅದಕ್ಕೆ ಚುಕ್ಕಾಣಿ. ಹೀಗೆ ಸಾಗುತ್ತಾ ಸಾಗುತ್ತಾ ಹೋದರೆ ಭಗವಂತನ ಆಶೀರ್ವಾದದ ಮೂಲಕ ನಮ್ಮ ಬಾಳಿನ ಗುರಿ ಹಾಗೂ ಪರಿವರ್ತನೆಯ ಘಟ್ಟ ತಲುಪುವುದಂತೂ ಸತ್ಯ. ನಮಸ್ಕಾರ.
ಓಕೆ ಮೇಡಮ್ಮು ತುಂಬ ಚೆನ್ನಾಗಿ ಆ, ಮಾತಾಡಿದ್ದಾರೆ, ಚಪ್ಪಾಳೆ ಹೊಡೆದು ಬಿಡೋಣ. ಆ, ಸ್ನೇಹಿತರೆ, ನಿಮಗೂ ಏನಾದರೂ ಈ ಮೂವತ್ತೈದು ಪಾಯಿಂಟ್ ತಿಳ್ಕೊಬೇಕಾ? ಈಗಾಗಲೇ ಏಳೆಂಟು ವಿಡಿಯೋ ಮಾಡಿ ಯೂಟ್ಯೂಬ್ ಚಾನಲ್ನಲ್ಲಿ personality transformation thirty five points or thirty five sutras ಅಂತ ಇರುವ ವಿಡಿಯೋಗಳನ್ನು ನೋಡಿ ನನಗೆ ನೇರವಾಗಿ ಸಂಪರ್ಕ ಮಾಡಿ. ಈ ಒಂದು ಕೃತಿಯಲ್ಲಿ ತಾವು ಪಾಲ್ಗೊಳ್ಳೋದಕ್ಕೆ ಅವಕಾಶ ಇದೆ. ಉತ್ತಮ ಕವನ, ಉತ್ತಮ ಹೇಳಿಕೆಗಳು ಅಥವಾ ನಿಮ್ಮ ವೈಯಕ್ತಿಕ ಅನುಭವಗಳಿದ್ದರೆ ನೀವು ನನಗೆ ಸಂಪರ್ಕ ಮಾಡಿ. Nine double eight six zero eight double one double eight ನನ್ನ mobile number. Email I D smiling J P at Gmail dot com. ಸಂಪರ್ಕ ಮಾಡ್ತೀರಲ್ಲ, ಹೊಸ ಹೊಸ ಅವಕಾಶಗಳನ್ನು ನಾನು ಕಲ್ಪಿಸ್ತಾನೆ ಇರ್ತೀನಿ. ಹಾಗಾಗಿ ನೀವು Jayaprakash Nagathihalli ಯೂಟ್ಯೂಬ್ ಚಾನಲ್ಗೆ, ಟ್ರಾನ್ಸ್ಫಾರ್ಮೇಷನ್ ಅನ್ಲಿಮಿಟೆಡ್ ಯೂಟ್ಯೂಬ್ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಾಲ್ಕಾರು ಜನಕ್ಕೆ ಶೇರ್ ಮಾಡಿ, ಕಾಮೆಂಟ್ ಮಾಡೋದನ್ನು ಮರಿಲೇಬೇಡಿ. Okay, bye bye, tata.